ನಮ್ಮಮ್ಮ ವ್ಲಾಗ್ ಅಲ್ಲಿ ಹಾಕೊಳ್ಳೋದೇ ನೈಟಿ, ಅದಕ್ಕೆ ಹೊಸ ನೈಟಿ ತಗೊಂತವ್ರೆ.
ಹೌದು,
ಮ್ಯಾಟ್ರು ಅದು. ಅದಮ್ಮ ನಿಂದು ಪರ್ಪಲ್ ನೈಟಿ ಶೋಕಿ.
ಯಾಕೆ ಒಂದ್ ಡಜನ್ ಅಲ್ಲ ಮೂರ್ ಡಜನ್ ತಗೊಂಡಿದ್ದು ನಾನು ನಮ್ಮ ಅಕ್ಕನ ಮಗಳು.
ಏನು ಹೋಗೋ ಟೈಮಲ್ಲೆಲ್ಲ ಹಿಂಗೆ ಎಡವಟ್ ಕತೆ ನಮ್ದು. ಆಫ್ಟರ್ ಲಾಂಗ್ ಟೈಮ್ ಟ್ರಿಪ್ ಎಲ್ಲ ಮುಗಿದ ಮೇಲೆ ಇವಾಗ ನಾವು ಡೈಲಿ ವ್ಲಾಗ್ಸ್ಗೆ ಮತ್ತೆ ಎಂಟ್ರಿ ಆಗ್ತಾ ಇದೀವಿ. ತುಂಬಾ ಸ್ವಲ್ಪ ಫ್ಲಕ್ಚುಯೇಷನ್ ಆಯ್ತು, ಒಂದ್ ಎರಡು ತಿಂಗಳಿಂದ ಫ್ಲಕ್ಚುಯೇಷನ್ ಆಗ್ತಾ ಇತ್ತು. ಸೊ ಇನ್ಮೇಲೆ ರೆಗ್ಯುಲರ್ ವಿಡಿಯೋಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸಾರಿ, ಹೋಪ್ ಇನ್ಮೇಲಿಂದ ಜಾಲಿ ಮಾಡ್ತೀರಾ, ಇನ್ಮೇಲೆ ಕಂಟೆಂಟ್ ಮಿಸ್ ಆಗಲ್ಲ. ನಮ್ಮಮ್ಮ ಗೋಣಿ ಚೀಲ ಎತ್ಕೊಂಡು ರೆಡಿ ಆಗವ್ರೆ ಅಂದ್ರೆ ಎಲ್ಲೋಯ್ತವ್ರೆ ಅಂತ ನೀವೇ ಗೆಸ್ ಮಾಡಿ.
ಹುಡುಗರು ಹಾಕ್ತಾರೆ ನೈಟಿ, ಹುಡುಗಿಯರು ಹಾಕ್ತಾರೆ ನೈಟಿ. ಇವತ್ತು ಅದನ್ನ ತರಕ್ಕೆ ಹೋಗ್ತಾ ಇದ್ದೀವಿ.
ನೈಟಿ ತಗೊಳಕ್ಕೆ ಗೋಣಿ ಚೀಲ ಎತ್ಕೊಂಡು ಹೋಯ್ತವ್ರೆ ನಮ್ಮಮ್ಮ. ಅಯ್ಯೋ
ಬ್ಯಾಗ್ ಕಣೆ, ಇದೇನು ಗೋಣಿ ಚೀಲ ಅಂತಾರ? ನಮ್ಗೆ ಇಷ್ಟು ಬೇಡವಾ? ಹೋದ್ರೆ ಒಂದು ಅರ್ಧ ಡಜನೋ ಒಂದು ಡಜನೋ ತಗೋತೀವಿ. ದೊಡ್ಡ ಬ್ಯಾಗ್ ಬೇಡ.
ಅಪ್ಪ, ಇವತ್ತು ನೈಟಿ ವ್ಲಾಗಪ್ಪ. Nighty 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 vlog ತುಂಬಾ ಇದೆ, ಓಡಾಡಬೇಕು.
nighty nighty ಅಲ್ಲ ನೈಟಿ.
ಬನ್ನಿ, shopping ಎಲ್ಲ ಇದೆ, ಎಲ್ಲ ಫಿನಿಶ್ ಮಾಡ್ಕೊಂಡ್ ಬರೋಣ. ಮೊಳೆ ಚುಚ್ಕೊಂಡೈತೆ ನಮ್ಮಮ್ಮ. ನಡ್ಕೊಬತ್ತವ್ರೆ, ಇಲ್ಲಿ ನೋಡಿದ್ರೆ ಗಾಡಿ ಪಂಚರ್ ನಂದು. ಹೋಗೋ ಟೈಮಲ್ಲಿ ಹಿಂಗ ಆಗ್ಬೇಕಾ? ಅಯ್ಯ, ನಮ್ಮಮ್ಮ ನಡ್ಕೊಬತ್ತವ್ರೆ, ಈ ಕಡೆ ಗಾಡಿ ಪಂಚರು. ಇವಾಗ ಮಳೆ ಶುರುವಾಯ್ತು. ಏನು ಹೋಗೋ ಟೈಮಲ್ಲೆಲ್ಲ ಹಿಂಗೆ ಎಡವಟ್ ಕತೆ ನಮ್ದು. ಆ
ಮಳೆರಾಯ ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಿ ಬಿಡ್ತಾ ಇಲ್ಲ ಅನ್ಸುತ್ತೆ. ಯಾರೋ ನಮ್ಮ ಮೇಲೆ ಇಷ್ಟಪಟ್ಟು ಗುನ್ನ ಮಾಡಕ್ಕೆ ಗಾಡಿಗೆ ಇಟ್ಟಿದ್ದಾರೆ.
ಎಷ್ಟ್ ದೊಡ್ಡ ಮಳೆ ಸಿಗಾಕೊಂಡು ಮುಂದೆ ಇಲ್ಲ, ಮುಂದೆನೆ ಕಾಣಿಸ್ತಾ ಇದೆ.
ನೀನೇ ತಕ್ಕೊಂಡ ಆಮೇಲೆ ಹಾಕಿದ್ರೆ ನೀರೆಲ್ಲ.
ಅವ್ರು ತೆಗೆದ್ರು. ಏ ಹ್ಞೂ ಆಯ್ತು ಆಯ್ತು, ಸರಿ ಹೋಯ್ತು.
ಎಲ್ಲದಕ್ಕೂ ಇದೇ ಕಾರಣ ನೋಡಿ ನೋಡಿ.
ಮಳೆ ಮಳೆಯಿಂದ ನಮ್ಮಮ್ಮ ಒಂದ್ ಕಿಲೋಮೀಟರ್ ವಾಕ್ ಮಾಡ್ಕೊಂಡ್ ಬಂದ್ರು ಇವಾಗ.
ಏ ನಡೆಯೋದಕ್ಕೇನ್ ಬೇಜಾರಿಲ್ಲ, ಮಳೆ ಬಂದ್ಬಿಡ್ತು ಅದೇ ಬೇಜಾರು.
ನಮ್ಮಮ್ಮ ನೈಟಿ shopping ಗೆ Malleshwaram eighth cross first text ಮಾಡಿ ಹೋಗ್ತೀವಿ. ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಆಮೇಲೆ ಅಮ್ಮಂಗೆ ನೈಟಿ ತಗೊಳ್ಳೋದು.
ಅಲ್ಲೂ ನಿಂಗೆ ನೈಟಿ ನೋಡಕ್ಕೆ ಹೋಗ್ತಾ ಇರೋದು ಖಾಲಿ.
ನನಗೂ ನೈಟಿ ನೋಡಕ್ ಹೋಗ್ತಾರೆ.
ನಡೆದು ನಡೆದು ಸುಸ್ತಾಯ್ತು,
ನೈಟಿ shopping ಮಾಡಕ್ ಬಂದ್ಬಿಟ್ಟು ಕುಂತ್ಕೊಂಡಿದ್ಯಾ
ಸುಮ್ಮನೆ ಸುಸ್ತಾಗಿದೆ ನಡೆದು ನಡೆದು. ಪುಟ್ ಪುಟ್ಟ ಹೂವು ಇರಲಿ, ಆ ಥರದ್ದು ತೋರಿಸಿ. ಆ ಥರ ಅದು ಲಾಸ್ಟ್ ನೋಡಿ,
ನೀನು. ದಯವಿಟ್ಟು ಡಿಸೈನ್ ಸೇಮ್ ಸೇಮ್ ತಗೋಬೇಡ, ಚೆನ್ನಾಗಿಲ್ಲ ಅದು, ಬೇಡ, ಓವರ್ ಆಗುತ್ತೆ.
ಆ ಥರದ ಕಲರ್ಸ್ ತೋರಿಸಿ.
ಇವ್ರ ಸೈಜ್ಗೆ
ಇಲ್ಲಿ ಆ ಗ್ರೀನ್, ಓ ಈ ಕಲರ್ ತೋರಿಸಿ.
ಸೇಮ್ ಇದೆಯಲ್ಲ, ಸೇಮ್ ಇದೆ ಗ್ರೀನು.
ಬಟ್ ಮುಂದ್ಗಡೆದ ಅದಿಲ್ಲ,
ಈ ತರ ಡಾರ್ಕಾ
ಮುಂದ್ಗಡೆದು ಸೇಮ್ ಕಲರ್.
ಮಳೆ ನಿಂತ ಇದೆ. ಹ್ಮ್ ಪಿಂಕ್ ಚೆನ್ನಾಗಿದೆ.
ಹಾಂ, ರೆಡ್ ಚೆನ್ನಾಗಿದೆ.
ರಿಪೀಟ್ ಸೇಮ್ ಸೇಮ್ ತಗೋಬೇಡ.
ರೆಡ್ಡಲ್ಲಿ ಕೊಡಿ, ಯೆಲ್ಲೋನಲ್ಲಿ ಕೊಡಿ, ಇದರಲ್ಲೂ ಓಕೆ.
ಆ ಕಲರ್ ಇದೆ ಅಲ್ವಾ?
ಗ್ರೀನಲ್ಲಿ ಕೊಡಿ. ಊಟ ಎಲ್ಲ ಆಯ್ತು, ನಿಮ್ದಾಯ್ತಾ? ಯೆಲ್ಲೋನಲ್ಲಿ ಕೊಡಿ, ರೆಡ್ಡಲ್ಲಿ ಯೆಲ್ಲೋ ರೆಡ್ ಕೊಡಿ.
ಹಾ ಚೆನ್ನಾಗಿದೆ. ರೆಡ್ ಕೊಡಿ, ರೆಡ್. ಹ್ಮ್
ಚಿಕ್ಕದೇ ಇರಲಿ ಹೂವು. ಇದು ರೆಡ್ಡಲ್ಲಿ ಯೆಲ್ಲೋನಲ್ಲಿ ಬಾಂದಿನಿ ಪ್ರಿಂಟ್ ಅಲ್ಲಿ ಇದೆಯಾ ನೋಡಿ.
ಆ ಥರ ಬೇಡ. ಬಾಂದಿನಿ ಇದೆಯಲ್ಲ, ಏನಕ್ಕೆ ಮತ್ತೆ ಮತ್ತೆ ರಿಪೀಟು?
ಎಲ್ಲ ಸೌದೋಯ್ತು ನಂತರ.
ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ ನಾವು ಯಾವಾಗಲೂ ನೈಟಿ ಇಲ್ಲೇ ತಗೊಳ್ಳೋದು. ಹ್ಞೂ, ಚೆನ್ನಾಗಿದೆ ಎಲ್ಲೋ.
ಇದು ರೆಡ್.
ಗ್ರೀನು ಒಂದೇ ಡಿಸೈನ್ ಅಲ್ಲಿ ಬೇಡ ರೀ, ಎಲ್ಲ ಬೇರೆ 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 ಬರಲಿ.
ಒಂದೇ ಡಿಸೈನಲ್ಲಿ ಬೇಡ, ಬೇರೆ ಡಿಸೈನ್ ಬೇರೆ ಕಲರ್.
ಈ ಥರ ಕೊಳ್ಳ.
ತೋರಿಸಿ. ಓವರಾಗಿ ಏನು ಡಿಸೈನ್ ಎಲ್ಲ ಬೇಡಮ್ಮ. ಈ ಥರದ್ರಲ್ಲಿ ಈ ಥರದಲ್ಲಿ
ಈ ಥರ ಚಿಕ್ಕದು ಸೇಮ್ ಇದೆ. ಹ್ಞೂ, ಅದು ಚೆನ್ನಾಗಿದೆ. ನೀನು ಇವಾಗ ಹಿಡ್ದಿದ್ದು
ಇದು ಕೊಡಿ, ಇದು ಎರಡರಲ್ಲಿ ಕೊಡಿ.
ಅಲ್ಲ, ಇದು ಇದು ಹಾಂ ಅದೇ, ಇದು ಫಸ್ಟ್ ಒಂದು ಚೆನ್ನಾಗಿದೆ.
ಹಾಂ,
ಎರಡು ಕಲರು ಚೆನ್ನಾಗಿದೆ ಅದು.
ಫುಲ್ ಫುಲ್ ಅನ್ಸ್ಕೊಂಡ್ಬಿಡ್ತವ್ರೆ.
ಹಾಂ, ರೆಡ್ಡೇ ತಗೋ,
ಅದೊಂದು.
ಬ್ರೌನ್ ತಗೋ. ರೆಡ್ ಎರಡು ರಿಪೀಟ್ ಆಯಿತು, ಮೂರಾಯ್ತು ರೆಡ್ಡು.
ಹಾಂ ಹಾಂ, ಇನ್ಯಾವುದು ಬಿಸ್ಕೆಟ್ ಕಲರಲ್ಲಿ
ಎಷ್ಟು ಒಂದು ಡಜನಾ
ನೋಡೋಣ. ಎಷ್ಟಕ್ಕೆ ಹಾಕೋತಾರೆ? ಇನ್ನೂರು ರೂಪಾಯಿಗೆ ಹಾಕೋತಾರೆ ಏನೋ ನೋಡೋಣ. ಇದೇ ಕೊಡ್ಲಿ.
ಹಾ,
ಕೊಡಿ ಅದು ಗ್ರೆ ಗ್ರೆ. <laughs> ನೀನೇ ಒಂದು ಅಂಗಡಿ ಓಪನ್ ಮಾಡ್ಬಿಡು, ನೈಟಿ ಅಂಗಡಿನ.
ಅವ್ರಿಗೆ ವ್ಯಾಪಾರ ಆಗೋದು ಬೇಡವಾ? ಬ್ಲ್ಯಾಕ್ ಬೇಡ,
ಬ್ಲ್ಯಾಕ್ ಅಲ್ಲ, ಅದು ಒಂಥರ ಕಲರ್ ಅದು.
ಗ್ರೀನ್ ಕೊಡಿ.
ಅದು ಓಕೆ.
ಈ ಥರ ಅದು ಬೇಕಾ?
ಹ್ಮ್, ಇಲ್ಲ.
ಅದು ಹಿಂಗೆ ಕಾಣಿಸಲ್ಲ, ಅದು ಓಪನ್ ಮಾಡ್ದಂಗೆ ಲುಕ್ ಬರೋದು.
ಹೂವು ದೊಡ್ಡ ದೊಡ್ಡದು ಅಂತ ನಾನು ನೋಡ್ತಾ ಇದ್ದೀನಿ.
ಹಾ, ಇಲ್ಲ
ಇಲ್ಲ, ಎಲ್ಲ ಒಂದೇ ಥರ ತಗೊಂಡ್ರೆ
ಬೇಡ,
ಬೇಡ.
ಸಣ್ಣ ಸಣ್ಣ ಹೂವು ಇರಲಿ.
ಇದು ತಗೊಳ್ತೀಯ.
ಇಲ್ಲಿ ಬಾಂದಿನಲ್ಲಿ ಇಲ್ಲೊಂದಿದೆ ನೋಡಿ,
ಇದು ಚೆನ್ನಾಗಿದೆ ನೋಡು ಒಂಥರ. ಆ ಕಲರ್ ಬೇಡ, ರೆಡ್ ಕೊಡಿ, ರೆಡ್ಡೇ ಕೊಡಿ.
ಇಲ್ಲಿದೆ ನೋಡಿ. ಇದು
ಅದು ಹೂವು ಬರುತ್ತಲ್ಲ,
ಎಲ್ಲ ರೆಡ್ಡೇ ತಗೋತಾ ಇದೆಯಲ್ಲಮ್ಮ.
ಯಾವ ರೆಡ್ ಇದು? ಮಣ್ ಕಲರು.
ರೆಡ್ ಅಲ್ಲ, ಈ ಬ್ಲೂನೇ ಇದೆ.
ಹಾ,
ಅದು ಬ್ಲೂ ತೋರಿಸಿ.
ಪಿಂಕು ಅದು
ನಾನೇ ಅಂಗಡಿ ಇಟ್ಬಿಡ್ತೀನಿ ನಮ್ಮ ಏರಿಯಾದಲ್ಲಿ, ಬಂದ್ಬಿಡು ಇವ್ರ ಹತ್ರ ಇಸ್ಕೊಂಡ್ರೆ. ಹಾ
ಒಂದ್ ಡಜನ್ ಆಯ್ತು.
ಆಯ್ತಾ?
ಹ್ಞೂ,
ಎರಡು ನಾಲ್ಕು ಆರು ಎಂಟು ಹತ್ತು ಏ ಹನ್ನೊಂದು ಹನ್ನೆರಡು.
ಲೆಕ್ಕ ಹಾಕು ಒಂದ್ಸಲ.
ಇದೆ ಇದೆ.
ಎರಡು,
ಮಳೆ ಶುರು ಮಾಡಿದ್ರಿ.
ನಾಲ್ಕು, ಐದು,
ಆರು ಏಳು
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಕರೆಕ್ಟ್ ಒಂದು ಡಜನು.
ಇದು ರೂಪಾಯಿನ
ಇನ್ನೂರೈವತ್ತು.
ನೀವು ಹಂಗೆಲ್ಲ ಅನ್ಲೇಬೇಡಿ ನೀವು. ಯಾಕೆ ಒಂದ್ ಡಜನ್ ಅಲ್ಲ ಮೂರ್ ಡಜನ್ ತಗೊಂಡಿದ್ದು ನಾನು ನಮ್ಮ ಅಕ್ಕನ ಮಗಳು. ಇನ್ನೂರು ರೂಪಾಯಿಗೆ ಒಂದೊಂದು.
ಬನ್ನಿ, ಇದು ಇನ್ನೂರು ರೂಪಾಯಿ ಕೊಟ್ಬಿಟ್ರೆ ನೈಟಿ ದುಡ್ಡೇ ಇಸ್ಕೊಳಲ್ಲ, ದುಡ್ಡೇ ಇಸ್ಕೊಳಲ್ಲ ನಾನು,
ನೀವೇ ಕೊಟ್ಟಿದ್ದೀರಾ ರೀ, ಸುಮ್ಮನೆ ರೀ. ನೀವೇ ಕೊಟ್ಬಿಟ್ಟು ನಮ್ಗೆ ನೀವೇ ದುಡ್ಡು ಇಸ್ಕೊಳ್ಳಿ.
ನಾವು ಬಂದಾಗೆಲ್ಲ ಡಜನ್ ಎತ್ಕೊಂಡು ಹೋಗ್ತೀವಿ.
ನೀ ನೀವ್ ಹೇಳೋದೇ ಕತೆ, ಅದೇ ಕತೆ.
ಏ ದುಡ್ಡೇ ಇಸ್ಕೊಳಲ್ಲ.
ಇನ್ನೂರು ರೂಪಾಯಿ ಮಾಡಿ ಎಲ್ಲ ಕೊಟ್ಬಿಡಿ. ಇನ್ನೂರು ಏ ಅಶ್ವಿನಿ ಒಂದ್ ಡಜನ್, ನಮ್ಮ ಅಕ್ಕ ಒಂದ್ ಡಜನ್, ನಾನು ಒಂದ್ ಡಜನ್, ಮೂರ್ ಡಜನ್ ತಗೊಂಡಿರೋದು.
ಸರ್ ಹದಿನೈದು ಮೇಡಮ್.
ಹದಿನೈದು ಐತೆ, ಹದಿನೈದು ನೈಟಿ
ಹಾಂ, ಕೆಲಸ ಮಾಡಿ ಇನ್ನೂರು ರೂಪಾಯಿ ಯಾರಾದ್ರು ತೊಗೊಂಬಂದ್ಬಿಡಿ, ನಾನು ಒಂದು ದುಡ್ಡು ಇಸ್ಕೊಳ್ಳಲ್ಲ.
ಏ ನೀವು ಕತೆ ಇದನ್ನೇ ಹೇಳ್ತೀರ ಬಂದಾಗಿಂದ, ಐದು ವರ್ಷದಿಂದ ಇದೇ ಕತೆನೇ ಹೇಳೋದು ನೀವು.
ನಿಜ ಅದು.
ಹೊಸದೇ
ಐನೂರೈವತ್ತು ರೂಪಾಯಿ ಮಾಡಲ್ಲ ನಾನು, ಜಾಸ್ತಿನೇ
ನೋಡಿ.
ಹೊಸ ಕತೆ ಏನಾರ ಹೇಳಿ.
ಮಾಡಲ್ಲ.
ಅಲ್ಲ, ಹೊಸ ಕತೆ ಇದ್ರೆ ಹೇಳಿ. ಪರ್ಪಲ್ ಇಲ್ವಾ? Blue purple
ಏ ಯಾವ್ದಮ್ಮ ನಿಂದು ಪರ್ಪಲ್ ನೈಟಿ ಶೋಕಿ?
purple
purple nighty ಅಂತೆ. ನಮ್ಮಮ್ಮ ವ್ಲಾಗಲ್ಲಿ ಹಾಕೊಳ್ಳೋದೇ ನೈಟಿ, ಅದಕ್ಕೆ ಹೊಸ ನೈಟಿ ತಗೊಂತವ್ರೆ.
ಹೌದು, ಪರ್ಪಲ್ ಬೇಕು.
ಮ್ಯಾಟ್ರು ಅದು, ಅದು ಮ್ಯಾಟ್ರ್ ಇರೋದು ಆಕ್ಚುಲಿ ಇಲ್ಲಿ.
ಹಾ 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 ಪಿಂಕ್ ಪರ್ಪಲ್ ಅಂದ್ರೆ ಈ ತರ ಪರ್ಪಲ್, ನೀಲಿ
ಪರ್ಪಲ್ ಅಲ್ಲ, ಗ್ರೀನ್. ಹಾ ಹಾ, ಒಂಥರ ಬ್ಲೂ ತರ ಬರುತ್ತೆ.
ಇದು ಬೇಕಾ?
ಕಲರ್ ಬೇಡಮ್ಮ, ಬ್ಲ್ಯಾಕ್ ಬೇಡ,
ಬ್ಲ್ಯಾಕ್ ಬೇಡ, ಬ್ಲ್ಯಾಕ್ ಬೇಡ,
ಬ್ಲೂ ಅದು
ಪರ್ಪಲ್ ಇಲ್ವಾ? ಎಷ್ಟು ತೆಳ್ಳಗಿದೆಯಲ್ರಿ ಕ್ವಾಲಿಟಿ,
ಪರ್ಪಲ್ ನೈಟಿ.
ಯಾವುದು?
ಎಷ್ಟು ತೆಳ್ಳಗಿದೆ, ತೆಳ್ಳಗಿದೆ ಇದು.
ಸುಳ್ಳುನಾ? ತೂಕ ತೂಕ ಮತ್ತೆ
ಹಿಂಗ ಅನ್ಬೇಡ್ರಿ, ತೂಕದ ವ್ಯಾಪಾರ ಆಗಿದ್ರೆ ನಿಮ್ದು ಗ್ರಾಮ್ ಲೆಕ್ಕ ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ತಗೊಳ್ಳಿ.
ಇಲ್ಲ ಮೇಡಮ್, ಇನ್ನೂರು ರೂಪಾಯಿ ಬರಲ್ಲ ಮೇಡಮ್.
ನಾವ್ ಯಾವ
ಹದಿನಾರು ಹದಿನಾರು ಆಯ್ತು ಅನ್ಸುತ್ತೆ ಈಗ. ಹದಿನೈದು ಹದಿನಾರು ನೋಡ್ಕೊಳ್ಳಿ ಇನ್ನೊಂದ್ಸಲ. ಏ ಅಮ್ಮ, ನೀನ್ ಏನ್ ಹೇಳು, ನೀನು ಅಂಗಡಿನೇ ಇಟ್ಬಿಡು, ಹೇಳ ಕವರ್ ಕವರ್ ಎತ್ಕೊಂಡು ಹೋಗ್ಬಿಟ್ಟು.
ಇರ್ಲಿ
ಅಯ್ಯೋ ಬಂದ್ರೆ ಒಂದ್ ವರ್ಷ ಎರಡು ವರ್ಷಕ್ಕೆ ಆಗ್ಬಿಡ್ಬೇಕು. ಮತ್ತೆ ಮತ್ತೆ ಇವ್ರು ಬಂದ್ರೆ ಬಂದಾಗೆಲ್ಲ ಅಯ್ಯೋ ನಾನು ಇನ್ನೂರು ರೂಪಾಯಿ ಕೊಟ್ರೆ ಅಂಗಡಿ ಇಟ್ಬಿಡ್ತೀನಿ ಅಂತಾರೆ.
ಮೇಡಮ್,
ನೋಡಿ, ನಿಮ್ಮ ವಿಡಿಯೋದ ಯೂಟ್ಯೂಬಲ್ಲಿ ಹಾಕ್ತಾ ಇದೀವಿ ಈಗ. ನೆಕ್ಸ್ಟ್ ನೈಟಿ ಬರ್ಬೇಕು ಮಲ್ಲೇಶ್ವರಂಗೆ ಜನ.
ಇಲ್ಲೇ ಹುಡ್ಕೊಂಡ್ ಬರ್ಬೇಕು. ಚೆನ್ನಾಗಿದೇನೆ, ತುಂಬಾ ಹಳೆ ತರ ಇಲ್ವಾ?
ಹ್ಮ್ ಬೇಡ.
ಬೇಡ
ಆ ಡಿಸೈನ್ ಅದು ಬಿಡಿ, ನಿಮ್ಮ ಇಷ್ಟ.
ನೋಡಿ, ಹಂಗಂದ್ರೆ ಹೆಂಗೆ ಹೇಳಿ?
ಎಷ್ಟು ಪೀಸು?
ಐದು
ನಾನೇ ನೈಟಿ ಅಂಗಡಿ ಇಟ್ಬಿಡ್ತೀನಿ ಕಣೆ, ಬೆಸ್ಟು ಇಡು.
ಒಂದ್ ಡಜನ್ ಇಂದ ಹದಿನೈದು ಆಯ್ತು. ಎಷ್ಟು?
Twenty two
twenty two, ಇಪ್ಪತ್ತೆರಡು ನೈಟಿ. ಆ ನೈಟಿಲ ಜೀವನ ಮಾಡ್ಬಿಡು ಹೇಳ್ತೀನಿ.
ಬೇಡ ಹಾಗಾರೆ, ಇದು ಎತ್ಬಿಡ್ರಿ.
ಇದು ನೋಡ,
ಇದು ಎತ್ಕೋತೀನಿ, ಬೇಡ.
ಇಪ್ಪತ್ತೊಂದು,
ಇಪ್ಪತ್ತೊಂದು ಆಯ್ತು, ಟ್ವೆಂಟಿ ಒನ್.
ಇಪ್ಪತ್ತೊಂದು.
ಹಾಂ, ಇಪ್ಪತ್ತೊಂದು ಇಂಟು ಇನ್ನೂರು
ಇನ್ನೂರು ರೂಪಾಯಿ ಇಲ್ಲ, ಇನ್ನೂರ ಐವತ್ತಮ್ಮ. ಆ ಥರ ಹೇಳಲ್ಲಮ್ಮ, ನಿಜ ದೇವ್ರನ್ನೇ, ನಿಜಾನು ದೇವ್ರು ದೇವ್ರು.
ಪ್ಲೀಸ್ ರೀ. ನಾವು ಆ ಥರನೇ ಕೇಳಲ್ಲಪ್ಪ, ನಾವು ಆ ಥರ ಕೇಳಲ್ಲ.
ನೀವು ಹೋಲ್ಸೇಲ್ ನೀವು ಹೋಲ್ಸೇಲ್ಗೆ ನಾನು ಕಳ್ಸ್ಬಿಡ್ತೀನಿ ಬೇಕಂದ್ರೆ
ನೀವು ಮೂರು ಡಜನ್ ತಗೊಂಡ್ರು ಹತ್ತು ರೂಪಾಯಿ ಕಡಿಮೆ ನೋಡ್ರಿ. ಬೇಡ, ಇನ್ನೂರ ಇಪ್ಪತ್ತೊಂದು ಕೊಡಿ, ಇದೊಂದು ಕೊಡಿ.
ಮಲ್ಲೇಶ್ವರಂ ಏತ್ ಕ್ರಾಸ್ ಕಾರ್ನರ್ ಅಲ್ಲಿ ಇಲ್ಲೇ ತಗೊಳ್ಳೋದು ನಾವು ಇಷ್ಟು ವರ್ಷದಿಂದ ನೈಟಿ. ಕ್ವಾಲಿಟಿ ಚೆನ್ನಾಗಿದೆ. ಟೂ ಫಿಫ್ಟಿ ರುಪೀಸ್ ಒಂದ್ ನೈಟಿ.
ಏನಣ್ಣವ್ರೆ ನೀವು ಇಷ್ಟು ಐದು ಸಾವಿರ ರೂಪಾಯಿ.
ಮೇಡಮ್.
ನೋಡಿ, ನಮ್ಮಮ್ಮ ಐದು ಸಾವಿರಕ್ಕೆ ನೈಟಿ ತಗೊಂಡವ್ರೆ.
ಬಿಡಿ, ಒಂದು ನೈಟಿ ಬನ್ನಿ.
ನಮ್ಮಮ್ಮ ತಿನ್ನಕ್ಕೆ ಬಿಡ.
ಏ
ನಾನು ಮೊಟ್ಟೆ ಪಫ್ಸ್ ತಿಂತಾ ಇದೀನಿ.
ಶಾಂತಪ್ಪ ಪಾಪಂ ಶನಿವಾರ ಏನೂ ತಿನ್ನಲ್ಲ.
ನಾವೆಲ್ಲ ತಿಂತೀವಿ. ನಮ್ಮ ಫೇವ್ರೇಟ್ ಬೇಕ್ರಿ ರಾಜಾಜಿನಗರ್, ನಮ್ಮ ಫೇವ್ರೇಟ್ ಬೇಕ್ರಿ ಒಂದು.
ಹಾ ಹೌದು ಹೌದು, ತುಂಬಾ ಚೆನ್ನಾಗಿರುತ್ತೆ, ಸಖತ್ ಫ್ರೆಶ್ ಇರುತ್ತೆ. ನಾನು ಕ್ರೀಮ್ ಬನ್, ಖಾರ ಬನ್, ಪಕೋಡ, ಕೋಡ್ಬಳೆ, ಮಿಕ್ಸರು ಎಲ್ಲ ತೊಗೊಂಡಿದ್ದೀನಿ.
ಹ್ಮ್
ಬೆಳ್ಳುಳ್ಳಿ ಇಲ್ದಿರ ಮಿಕ್ಸರ್ ತೊಗೊಂಡಿದ್ದೀನಿ. ಸಖತ್ತಾಗಿರುತ್ತೆ ಇಲ್ಲಿ ತಿಂದರೆ.
ನಾವಿಲ್ಲಿ ಬಿಟ್ರೆ ಎಲ್ಲ ತಗೊಳಲ್ಲ.
ಇದೊಂದೇ ಬೇಕರಿಗೆ ಇಷ್ಟು ದೂರ ಬಂದು ತೊಗೊಂಡು ಹೋಗ್ತೀವಿ ನಾವು.
ರಾಜಾಜಿನಗರ್ ಬರ್ತೀವಿ ನಾವು.
ನಿಪ್ಪಟ್ಟಂತೂ ಸಖತ್ತಾಗಿರುತ್ತೆ.
ಹ್ಮ್ ಹಾ ಪಪ್ಸ್ ಸ್ವಲ್ಪ ಬಿಸಿ ಬಿಸಿ ಮಳೆ ಬರ್ತಾ.
ನೋಡಿ, ರಾಜಾಜಿನಗರಲ್ಲಿ ಇರೋರು ನಮ್ಮ ವ್ಲಾಗ್ಸ್ ನೋಡ್ತಿದ್ರೆ, ಇದು ನಮ್ಮ ಫೇವ್ರೆಟ್ ಬೇಕ್ರಿ ಕೇಕ್ ಹೌಸ್. ತುಂಬ ವರ್ಷದಿಂದ ನಾನು ಇಲ್ಲಿ ಬರ್ತಿದ್ದೆ. ನಮ್ಮ ಅಮ್ಮಂಗೆ ರೀಸೆಂಟಾಗಿ ಇಂಟ್ರೊಡ್ಯೂಸ್ ಮಾಡಿದೆ, ಇವರು ಇವಾಗ ಇಲ್ಲೇ ಹಿಡ್ಕೊಂಡವ್ರೆ.
ಓ, ಒಂದು ವರ್ಷದಿಂದ ಬರ್ತಾ ಇದೀವಿ.
ನಾನು ಇನ್ನೂ ಇನ್ನೂ ಹಳೇದು ನಾನು ಆ್ಯಕ್ಚುಲಿ. ನಮ್ಮಮ್ಮ ಇವಾಗ ರೀಸೆಂಟಾಗಿ ಬರ್ತಾವ್ರೆ.
ಹೌದಾ?
ಕೇಕು ಸಖತ್ತಾಗಿರುತ್ತೆ ಇಲ್ಲಿ, ಕೇಕು ಒಂದು ಚೆನ್ನಾಗಿರುತ್ತೆ.
ಕೇಕ್ ಅಂತೂ ಕೇಕ್ ಚೆನ್ನಾಗಿ.
ಎಸ್, ಇವಾಗ ಚೆನ್ನಾಗಿ ಇಷ್ಟು ನೋಡಿ, ಇಷ್ಟು shopping, ಇಷ್ಟು ತಿಂಡಿ ಎತ್ಕೊಂಡು ಇನ್ನೂ ಮುಗ್ದಿಲ್ಲ, ಹೋಗ್ತಾ ಇದೀವಿ shopping.
ಈಗ ರಾಮಚಂದ್ರಪುರಕ್ಕೆ ಟವಲ್ ತರಕ್ ಹೋಗ್ತಾ ಇದೀವಿ.
ಹ್ಞೂ, ಚಡ್ಡಿ ತರೋದು ತೋರಿಸ್ಬಿಡು. ಟವಲ್ ತಗೊಳಕ್ಕೆ ರಾಮಚಂದ್ರಪುರಕ್ಕೆ ಬಂದಿದ್ದೀವಿ. ನಮ್ಮಮ್ಮ ಟವಲ್ ತಗೋತಾ ಇದ್ದಾರೆ. ಫುಲ್ shopping ಅಪ್ಪ ಇವತ್ತು ನೋಡಿ, ಫುಲ್ ಓಡು, ಮುನ್ನ ಮುಗ್ದಿಲ್ಲ. ಓಕೆ, ಸೊ ನೋಡಿ, ಇದು ಶರ್ಟು ಟೆಕ್ಸ್ಮಾರ್ಟಲ್ಲಿ ಹೇಳ್ದಲ್ಲ ಮಲ್ಲೇಶ್ವರಮ್ಮು, ಇದು ಶರ್ಟು, ಇಷ್ಟು ದೊಡ್ಡ ಶರ್ಟು, ಫುಲ್ಲು ಫ್ರೀ ಸೈಜು. ಎಷ್ಟು ಗೊತ್ತಾ ಇದು ಪ್ರೈಸು? ಸೆವೆಂಟಿ ನೈನ್ ರುಪೀಸ್ ಅಷ್ಟೇ, ಇಷ್ಟು ದೊಡ್ಡದು. ಆಮೇಲೆ ಸೇಮ್ ಇನ್ನೊಂದು ಪರ್ಪಲ್ ಕಲರ್ ಸಖತ್ತಾಗಿ ಕಾಣಿಸುತ್ತೆ ಇದು. ಆಮೇಲೆ ಇದು ಪ್ಯಾಂಟು ಸೂಪರಾಗಿದೆ ಪ್ಯಾಂಟ್ ನೋಡಿ, ದೊಡ್ಡ ಪ್ಯಾಂಟು, ತ್ರಿಬಲ್ ಎಕ್ಸೆಲ್. ಇದು ಟೂ ಹಂಡ್ರೆಡು, ಟೂ ಹಂಡ್ರೆಡು. ಇದು ಸೆವೆನ್, ಇದು ಒನ್ ಟ್ವೆಂಟಿ ನೈನು. ಚೆನ್ನಾಗಿದೆ ಇಲ್ಲಿ, ಹಿಂಗೆ ಹಾಕಿ ಎರಡು ಮ್ಯಾಚ್ ಆಗುತ್ತೆ ಆ್ಯಕ್ಚುಲಿ ಶರ್ಟ್. ಇಷ್ಟು ತೊಗೊಂಡ ನಮ್ಮಮ್ಮ ನೈಟಿ, ಇಪ್ಪತ್ತೊಂದು ನೈಟಿ.
ಆಯ್ತು,
ಅಯ್ಯಪ್ಪ, ನೈಟಿ ಇಲ್ಲಿದೆಯಾ? ಈಗ ಟವಲ್ ತೋರಿಸ್ಬಿಡ್ತೀನಿ.
ರಾಮಚಂದ್ರ
ರಾಮಚಂದ್ರಪುರ ಟವಲು ನೋಡಮ್ಮ, ಇದು ತೋರಿಸು, ಓಪನ್ ಮಾಡಿದ್ದು.
ಇಲ್ಲ, ದೊಡ್ಡದಾಗಿದೆ ಅಮ್ಮ.
ಇಲ್ಲ, ಇದು ಇದು ತುಂಬ ದೊಡ್ಡದಲ್ಲ. ಓಕೆ,
ಅಪ್ಪನಿಗೆ
ಟೂ ಫಿಫ್ಟಿ ಇದು ಒಂದು ದೊಡ್ಡದು.
ನೀರಾಕಿ ಒಂದ್ಸಲ ವಾಶ್ ಮಾಡಿಬಿಟ್ರೆ ಯೂಸ್ ಮಾಡೋದು.
ಎಲ್ಲ ವಾಶ್ ಮಾಡೋಕ್ಕೀಗ. ಅದಾದಮೇಲೆ ಇದು ಎಷ್ಟು ತೊಗೊಂಡೆ?
ಇದೆಲ್ಲ ತೆಗಿಬೇಕು
ನಾಲ್ಕು ತೊಗೊಂಡೆ ದೊಡ್ಡದು,
ನಿನಗೆ. ಇಲ್ಲ, ಅಪ್ಪನಿಗೆ ನಾಲ್ಕ.
ನಾಲ್ಕು. ಆಮೇಲೆ ಅಪ್ಪಂಗೆ ಲುಂಗಿ, ಲುಂಗಿ ಎಷ್ಟು? ಇನ್ನೂರೈವತ್ತಾ? ಹ್ಞೂ, ಒಂದು ಎಷ್ಟು? Two point five ಮೀಟ್ರು.
colour ತುಂಬ ಚೆನ್ನಾಗಿದೆ.
ಓ, ಇದು ಚೆನ್ನಾಗಿದೆ, ಪರ್ಪಲ್ ಚೆನ್ನಾಗಿದೆ. ಎರಡು, ಮೂರು, ನಾಲ್ಕು, ಐದು ಲುಂಗಿ. ಆಮೇಲೆ ಐದು ಲುಂಗಿ ಇನ್ನೂ ಇದೆ. ಟವಲ್, ಟವಲಲ್ಲೇ ವೆರೈಟಿ ಟವಲ್.
ಟವಲ್ಗಳೇ ವೆರೈಟಿ ಇದೆ, ತೋರ್ಸ್ಕೊಳಕ್ಕಾಗಲ್ಲ.
ಇದು ಮುಖ ಒರೆಸ್ಕೊಳ್ಳೋಕ್ಕೆ ಚಿಕ್ಕ ಟವಲ್ಲು,
ಚಿಕ್ಕ ಚಿಕ್ಕದು ಸಾಕು. ಅರವತ್ತು ರೂಪಾಯಿನೋ, ಅರವತ್ತೈದು ತೊಗೊಂಡ್ರು ಅವರು.
ಅರವತ್ತೈದು ಇದು ಚೆನ್ನಾಗಿದೆ ಸಣ್ಣಕ್ಕೆ.
ಅರವತ್ತೈದು ರೂಪಾಯಿ ಒಂದು. ಬಟ್ ರಫ್ ಆ್ಯಂಡ್ ಟಫ್ ಚೆನ್ನಾಗಿರುತ್ತೆ.
ಹ್ಞೂ, ಆಮೇಲೆ ಇದು ನನಗೆ ಟವಲು.
ಒಂದಷ್ಟು ಕಲರ್ ತೊಗೊಂಡೆ ಅದರೊಳಗೆ.
ಇದು ಚಿಕ್ಕ, ಇದು ಮೀಡಿಯಮ್ ಸೈಜು. ದೊಡ್ಡದು, ಮೀಡಿಯಮ್ಮು ಮತ್ತು ಸ್ಮಾಲು.
ಸಾಕಿಷ್ಟು.
ಇದೆಷ್ಟು ಬಿತ್ತು? ನಲ್ವತ್ತೈದಾ?
ಇದಾ ನಿಂದ?
ಟೋಟಲ್ ಇಷ್ಟಾಯಿತು ಬಿಲ್ಲು, ಮೂರು ಸಾವಿರದ ಆರುನೂರು ರೂಪಾಯಿ.
ಇದೆಲ್ಲ ಲೇಬಲ್ ತೆಗೆದು ನೀರು ಒಗೆಯಕ್ಕೆ ಹಾಕಬೇಕು.
ಹ್ಞೂ,
ಒಂದ್ಸಲ ನೀರು ಇರಬೇಕು, ಒಂದ್ಸಲ ಎಲ್ಲ ನೀರಲ್ಲಿ ಒಗೆದ್ಬಿಟ್ಟು ಕಂಫರ್ಟ್ ಹಾಕ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕಿದನ್ನು.
ಚೆನ್ನಾಗಿದೆ ನೋಡಿ ಇದು. ಇಷ್ಟು ಬಟ್ಟೆ ಮಲ್ಲೇಶ್ವರಂ ಟೆಕ್ಸ್ ಮಾಟು, ಟವಲ್ಲು, ಲುಂಗಿ ಎಲ್ಲ ರಾಮಚಂದ್ರಪುರ. ಎಷ್ಟು ಟವಲ್
ಇದು ಲೇಬಲ್ ತೆಗೆದು ಆಮೇಲೆ ಹಾಕ್ಬೇಕಮ್ಮ. ಇದು ಒಂಚೂರು ಕೂತ್ಕೊಂಡು ಲೇಬಲ್ ತೆಗೆದು ನಾನು ಟೀ ಮಾಡ್ಕೊಂಬತ್ತೀನಿ.
ಇದು. ನೈಟಿ ನಮ್ಮ ಅಮ್ಮಂದು.
ನೈಟಿಗಳು ತೋರಿಸ್ತಾ ನೀನು?
ಹಾಂ ಹಾಂ, ನೀನು ಅಲ್ಲಿಯೇ ಆ ಅಂಗಡಿ ಹತ್ರ.
ಅಯ್ಯೋ, ಅಂಗಡಿ ಮುಂದೆ ಆ ಫುಟ್ಪಾತ್ ಅಂಗಡಿಲಿ ಏನಂತ ಕೂತ್ಕೊಂಡು ತೋರಿಸ್ಬೇಕು ಹೇಳಿ.
ಅವ್ನು ಕೂತ್ಕೊಳಕ್ಕೆ ಕೊಟ್ಟಿದೆ ದೊಡ್ಡ ವಿಷಯ ಚೇರ್. ನಾನು ನಿನಗೆ ಅವನು
ಸೇರ್ಕೊಡ್ರಿ ಅಂದೆ. ಒಂದ
two fifty rupees one nighty.
Pure cotton ಅಮ್ಮ, ಯಾವುದು ಹ್ಞೂ ಏನಾರು ಇಟ್ಕೊಂತ.
ಜಾಬ್ ಬೇರೆ ಐತೆ ಇದಕ್ಕೆಲ್ಲ. ಚೆನ್ನಾಗಿದ್ದಾವೆ, ಎಲ್ಲ ಚೆನ್ನಾಗಿದ್ದಾವೆ. Nighty nighty aunty
Cat aunty, nighty aunty,
ಇಪ್ಪತ್ತೊಂದು ನೈಟಿ ಐದು ಸಾವಿರ ರೂಪಾಯಿ. ಹ್ಞೂ ಪರ್ಪಲ್ ನೈಟಿ ಸಿಕ್ತಲ್ಲ ಮಮ್ಮಂಗೆ ಹಂಗೂನು.
ಪರ್ಪಲ್ ಪರ್ಪಲ್ ಅಂತ ಇದೆ. ಯಾವ ಕಲರ್ ಇಲ್ಲ ಅನ್ನಂಗೆ ಇಲ್ಲ. ವೈಟ್ ಮೇಲೆ ಒಂದು ಇಲ್ಲ, ಅದು ವೈಟು ಬ್ಲ್ಯಾಕಲ್ಲಿ ತಗೊಂಡಿಲ್ಲ.
ಎಲ್ಲ ಚೆನ್ನಾಗಿದ್ದಾವೆ. ಆರಾಮಾಗಿ ನೈಟಿ ನಮಗೆ ಕಮ್ಮಿಯಲ್ಲಿ ಬೇಕು ಅಂದರೆ ಮಲ್ಲೇಶ್ವರಂ ಬೆಸ್ಟು. ನಾವು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡ್ತೀವಿ, ಅಲ್ಲಿ ಹೋದ್ರೆ ಅವನು ಐನೂರು ರೂಪಾಯಿ ಆರುನೂರು ರೂಪಾಯಿ ಹೇಳ್ತಾನೆ ಈ ಸೈಜ್ದು.
ಎಂಬತ್ತು ರೂಪಾಯಿದು ಲೋಕಲ್ಲು ಒಂದ್ಸಲ ಹಾಕೊಂಡ್ರೆ ಎಲ್ಲ ಬಬ್ಬಲ್ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ.
ತೋರಿಸು ಅಗ್ಲ ಎಷ್ಟಾಗ್ಲ ಬರುತ್ತೆ ತೋರಿಸಿದ್ದು. ಒಂದು ನೈಟಿ ಓಪನ್ ಮಾಡಿ. ಟೈಗರ್ ನೈಟಿ ನೋಡಿ, ಟೈಗರ್ ನೈಟಿ.
ದೊಡ್ಡದಾಗಿದೆ
ಹ್ಞೂ ನೋಡಿ ಇಷ್ಟಾಗ್ಲ ಬರುತ್ತೆ.
ನೆಲನೂ ಒರೆಸ್ಕೊಂಡ್ಬಿಡ್ಬೋದು, ಕಸನೂ ಒರೆಸ್ಕೊಬೋದು.
ಹಾಂ ಕರೆಕ್ಟಾಗಿದೆ ನಮ್ಮ ಅಮ್ಮನಿಗೆ.
ಹೊಲಿಗೆ ಹಾಕಿಸ್ಬೇಕು ಕಣಪ್ಪ, ಹಾಕಿಸ್ಲೇಬೇಕು.
ಒಂದು ಸಿಂಗಲ್ ಹೊಲ್ಗೆ ಹಾಕಿಸ್ಬೇಕು.
ಅಪ್ಪ ಹೇಳಿದ್ದಾರೆ ಎಲ್ಲ ನಾನು ಹೊಲ್ಸ್ಕೊಂಬರ್ತೀನಿ, ತಲೆ ಕೆಡ್ಸ್ಕೊಬೇಡ, ಫಸ್ಟ್ ನೈಟಿ ತಗೊಂಬಾ ನೀನು.
ಹ್ಞೂ ನಮ್ಮಪ್ಪನೇ ನೈಟಿ ಸ್ಪಾನ್ಸರ್ ಮಾಡಿದ್ದು, ಅದ್ರ ಮೇಲೆ ಅಮ್ಮ ಮತ್ತೆ ಎಕ್ಸ್ಟ್ರಾ ಕಾಸು ಹಾಕಿ ತೊಗೊಂಡಿದ್ದಾರೆ ಇವಾಗ. ಆಯ್ತಲ್ಲ ಸಂಸಾರ. ಅದಕ್ಕೆ ನಮ್ಮಮ್ಮ ನಮ್ಮಪ್ಪಂಗೆ, ನಮ್ಮಪ್ಪ ನೈಟಿ ಕೊಡಿಸ್ತು ಅಂತ ನಮ್ಮಮ್ಮ ನಮ್ಮಪ್ಪಂಗೆ ಲುಂಗಿ ಕೊಡ್ಸೈತೆ. ಆಮೇಲೆ ಅದು ಎರಡು ಚಡ್ಡಿ ತೋರಿಸ್ಬಿಡು, ಇನ್ನೇನು ಎರಡು ಚಡ್ಡಿ. ಮಕ್ಕಳ ಏನ್ರೋ ಇದು, ಅವ್ರಿಗೇನಿಲ್ಲ ಪಾಪ,
ಅವ್ರಿಗೇನೂ ಇಲ್ಲ. ಇದು ರೆಸಾರ್ಟ್ಗಳಿಗೆ ಹೋದರೆ ಅಪ್ಪನಿಗೆ ನಿನಗೊಂದು ನೀರಲ್ಲಿ ಆಡೋಕ್ಕೆ ಅಂತ ಇದು ನೂರೈವತ್ತು ರೂಪಾಯಿ.
ನೀರಲ್ಲಾಡಕ್ಕೆ ಚಡ್ಡಿ.
ಇದು ರಾಮಚಂದ್ರ ಫುಟ್ಪಾತಲ್ಲೇ ತಗೊಳ್ಳೋದು ಜಾಸ್ತಿ ಆಲ್ಮೋಸ್ಟ್. ಸಾಕು ನೀರಲ್ಲಿ ಆಡೋಕ್ಕೆ.
ಅಯ್ಯ ಎಲ್ಲ ಬ್ರ್ಯಾಂಡ್ ಹೋಗೋಕ್ಕಾಗಲ್ಲ ನಮ್ದೆಲ್ಲ ಹಿಂಗೆ ನೋಡಿ ಸಾಕು. ಇಷ್ಟಕ್ಕೆ ಇವಾಗ ಬೆಳಗ್ಗೆಯಿಂದ ಹತ್ತು ಸಾವಿರ ರೂಪಾಯಿ ಆಗದೆ ಬೀಳ್ಸಿದ್ರು ಎಲ್ಲ ದಬಾಕ್ರಿ ಬಡತವ.
ಕೋತಿ ಮುಂಡೆವು
ಓಕೆ, ನಮ್ದು ಇಷ್ಟು shopping ಆಯಿತು. ನಾವು ಹೊರಟಾಗ ಒಂದು ಗಂಟೆ ಐದು ಗಂಟೆಗೆ ಮನೆ ಬಂದಿದ್ದೀವಿ.
ಇನ್ನ ಇದೆ. ಫಸ್ಟ್ ಹಾಫಲ್ಲಿ ಇದ್ದೀವಿ, ಸೆಕೆಂಡ್ ಹಾಫ್ ಇದೆ ಇನ್ನ.
ಫಸ್ಟ್ ಹಾಫ್ ಮುಗೀತು ಇವಾಗ. ಯಪ್ಪ ಹೋಗ್ಬೇಕು ಇನ್ನೊಂದು ರೌಂಡು ಆಚೆ. ಇವಾಗ ಟೀ ಬ್ರೇಕಿಗೆ ಬಂದಿದ್ದೀವಿ
ಇವತ್ತು ಫುಲ್ ನಮಗೋಸ್ಕರ, ಇವತ್ತು ನಮ್ಮ ಫ್ಯಾಮಿಲಿಗೋಸ್ಕರ ಟೈಮ್ ಕೊಟ್ಕೊಂಡ್ಬಿಟ್ಟಿದ್ದೀವಿ.
ಅಷ್ಟೇ.
ನಮ್ಮ ಮಕ್ಳಿಗೆ ಊಟ ಹಾಕಿ ರೆಡಿ ಮಾಡಿ ಎಲ್ಲ ರೆಡಿ ಆಗೋಗಿದೆ. ಜಾಲಿ ರೈಡ್ ಇವತ್ತೆಲ್ಲ ಕೈಕಾಲು ನೋಯ್ತಾ ಇದೆ.
ಪಾರ್ಟ್ ಟು ಇದೆ ಇನ್ನು ಹೇಳ್ತೀನಿ, ಪಾರ್ಟ್ ಟು ಇನ್ನು ಕಂಟಿನ್ಯೂ ಟು ಬಿ ಕಂಟಿನ್ಯೂಡ್.
ಎಸ್, ನೀನು ಕೂತ್ಕೊಂಡು ಇವಾಗ ಎಲ್ಲ ಲೇಬಲ್ ತೆಕೋ ಕೂತ್ಕೊ, ಬರ್ತೀನಿ.
ಹ್ಞೂ ಇವಾಗ ಸೆಕೆಂಡ್ ರೌಂಡ್ shopping ಹೋಗ್ತಾ ಇದೀವಿ. ಇವಾಗ ಒಂದು ಏರಿಯಾ ಆಯಿತು, ಇವಾಗ ಸೆಕೆಂಡ್ ಏರಿಯಾ.
ಟೀ ಬ್ರೇಕು.
ಈಗ ಟೀ ಬ್ರೇಕು, ಸುಸು ಬ್ರೇಕ್ ಮನೆ.
ಹಾಂ, ಸೌತ್ ಆಯ್ತು ಈಗ, ಈ ಕಡೆ ನಾರ್ತು ಸೌತು ಸಾರಿ ಸಾಕಾಯ್ತು.
ಏ ನಾರ್ತ್ ಆಯ್ತು ಇವಾಗ, ಸೌತು ಆ್ಯಕ್ಚುಲ್ ಸೌತ್ ಇವಾಗ. ಲೇ ಮಕ್ಕಳ ಏನು ತಂದ್ರಿ ನನಗೆ ಅಂತ ಕೇಳ್ರೋ ಮಕ್ಕಳ ಅಮ್ಮನ್ನ.
ಅವ್ರಿಗೇನು ತಂದಿಲ್ಲ ಇವತ್ತು. ಮಾ ಓದಾಗ ಇವ್ರು ಇದನ್ನೇ ಆಟ ಆಡ್ಕೊಳ್ಳಿ. ತಲೆ ಪೇಪರ್ನಲ್ಲಿ ಅರಿಬೇಕಲ್ಲ ಅಂಟ್ಕೊಂಡ್ಬಿಡುತ್ತೆ ಬಟ್ಟೆ.
ಮಾಡ್ತೀನಿ ಮಾಡ್ತೀನಿ. ಓಕೆ, ಸೆಕೆಂಡ್ ಹಾಫ್ ಶಾಪಿಂಗಲ್ಲಿ ಸಿಗೋಣ. ಬಾಯ್.
ಏನಿವತ್ತು ಲ್ಯಾಟ್ರಿ ಹೊಡಿತಾ ಅನ್ಕೋಬೇಡಿ. ಏನು ಮಾಡ್ತೀರಾ, ದುಡ್ಡನ್ನ ಖರ್ಚು ಮಾಡೋದು ಈ ರೀತಿ ಬೇಕೇ ಬೇಕು, ಅವಶ್ಯಕತೆ ಇದೆ, ಖರ್ಚು ಮಾಡಲೇಬೇಕು, ಏನು ಮಾಡೋಕ್ಕಲ್ಲ. ಇವತ್ತು ನಾನು ನನ್ನ ಮಗಳು ಫ್ರೀ ಮಾಡ್ಕೊಂಡು ನಮಗೋಸ್ಕರ ನೋಡಿ ಈ ಥರದ್ದೆಲ್ಲ ಮಾಡ್ತಾಯಿದ್ದೀವಿ. ಇನ್ನು ಸೆಕೆಂಡ್ ಹಾಫ್ ಇದೆ, ತೋರಿಸ್ತೀನಿ ಏನು ಖರ್ಚು ಮಾಡ್ತಾಯಿದ್ದೀವಿ ಅಂತ.